ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಹಿಂದಿನ ಸಂಚಿಕೆಯಲ್ಲಿ ಜರಾಸಂಧನ ಜನ್ಮದ ಬಗ್ಗೆ ನೋಡಿದ್ವಿ. ಅದರಲ್ಲಿ ಜರಾಸಂಧನ ಜನ್ಮದ ಕುರಿತಾದ ವಿಚಿತ್ರ ಸನ್ನಿವೇಶಗಳನ್ನು ನೋಡಿದ್ವಿ. ಜರಾಸಂಧ ಮಗಧ ದೇಶದ ರಾಜ, ಜೊತೆಗೆ ಮಹಾನ್ ಶಿವ ಭಕ್ತ. ಈತನ ಜನ್ಮ ಎಷ್ಟು ವಿಚಿತ್ರವಾಗಿತ್ತೋ ಹಾಗೆ ಆತನ ಮರಣವೂ ಕೂಡ ಅಷ್ಟೇ ವಿಚಿತ್ರವಾಗಿತ್ತು. ಜರಾಸಂಧನ ವಧೆಗೂ ಮುನ್ನ ಶ್ರೀಕೃಷ್ಣ ಆತನೊಂದಿಗೆ ಕೆಲವೊಂದಷ್ಟು ಪರಿವರ್ತನೆಯ ಮಾತುಗಳನ್ನಾಡಿದ್ದ. ಆದರೂ ಕಾಲನಿಗೆ ಸವಾಲಾದ ನಂತರವೇ ಆತನ ಬದುಕಿನ ದುರಂತ ಅಂತ್ಯಕ್ಕೆ ಮುನ್ನುಡಿಯಾದದ್ದು. ಬನ್ನಿ ಹಾಗಿದ್ರೆ ಇವತ್ತಿನ ಎಪಿಸೋಡ್ನಲ್ಲಿ ಜರಾಸಂಧ ಹಾಗೂ ಶ್ರೀಕೃಷ್ಣನ ನಡುವಿನ ಸಂಭಾಷಣೆ ಹೇಗಿತ್ತು ಅನ್ನೋದನ್ನು ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಧರ್ಮರಾಯನು ಇಂದ್ರಪ್ರಸ್ಥದಲ್ಲಿ ರಾಜ್ಯಭಾರ ಮಾಡ್ತಾ ಇದ್ದ. ಅವನಿಗೆ ರಾಜಸುಯಾಗ ಮಾಡಬೇಕೆಂಬ ಸಂಕಲ್ಪವಾಗತ್ತೆ. ಯಾವುದೇ ರಾಜ ರಾಜಸುಯಾಗ ಮಾಡಬೇಕಾದ್ರೆ ಆರ್ಯವರ್ತ ರಾಜರೆಲ್ಲ ಅವರಿಗೆ ಸಾಮಂತರಾಗಬೇಕು. ಮತ್ತೊಂದು ಕಡೆ ಮಗಧ ರಾಜನೊಂದಿಗೆ ಒಪ್ಪಂದ ಮಾಡಿಕೊಳ್ಳಲು ದುರ್ಯೋಧನ ಶಕುನಿ ಅಲ್ಲಿಗೆ ತೆರಳಿದ್ರು. ಆದರೆ ದುರ್ಯೋಧನ ಹಾಗೂ ಶಕುನಿಯನ್ನ ಜರಾಸಂಧ ಬಂಧಿಸಿ ಸೆರೆಮನೆಯಲ್ಲಿ ಇಟ್ಟಿದ್ದ. ಇತ್ತ ಜರಾಸಂಧನ ವಧೆ ಮಾಡಿ ಹಸ್ತಿನಾಪುರಕ್ಕೆ ಸೇರಿಸಿ ತಾವು ಸ್ವತಂತ್ರರಾಗಲು ಪಾಂಡವರು ಚರ್ಚೆ ನಡೆಸ್ತಿದ್ರು. ಅವರ ಜೊತೆ ಶ್ರೀಕೃಷ್ಣ ಕೂಡ ಇದ್ದ. ಇನ್ನು ದುರ್ಯೋಧನ ಹಾಗೂ ಶಕುನಿಯನ್ನ ಸೆರೆಯಿಂದ ಬಿಡಿಸಲು ಕರ್ಣ ಬಂದಿದ್ದ. ಜರಾಸಂಧನ ಜೊತೆ ಯುದ್ಧಕ್ಕೆ ನಿಂತು ತನ್ನ ಬಿಲ್ಲಿನಿಂದ ಬಾಣ ಪ್ರಯೋಗಿಸಿ ಜರಾಸಂಧನನ್ನ ಬಂಧಿಸಿದ್ದ. ಜರಾಸಂಧನಿಗೆ ಅಚ್ಚರಿ, ತನ್ನ ಮೇಲೆ ಒಂದೇ ಒಂದು ಬಾಣ ಬಿಟ್ಟು ಸೆರೆ ಮಾಡಿದ್ದನಲ್ಲ ಎಂದು. ಅದನ್ನ ಬಿಡಿಸಿಕೊಳ್ಳಲು ಪ್ರಯತ್ನ ನಡೆಸ್ತಿದ್ರೆ ಇತ್ತ ಶಕುನಿ ಅವನ ಜೊತೆ ಹೇಗಾದರೂ ಒಪ್ಪಂದ ಮಾಡಿಕೊಳ್ಳಬೇಕು ಎಂದು ಹೊಂಚು ಹಾಕ್ತಿದ್ದ. ಸ್ವಲ್ಪ ಸಮಯದ ನಂತರ ಜರಾಸಂಧ ಬಂಧಿತ ಬಲೆಯನ್ನ ಬಿಡಿಸ್ಕೊಂಡ. ಶಕುನಿಗೆ ತಿಳಿದಿತ್ತು ಜರಾಸಂಧ ಯಾದವರ ಜೊತೆ ಶತ್ರುತ್ವ ಹೊಂದಿದ್ದ ಎಂದು. ಅದನ್ನೇ ತನ್ನ ದ್ಯೂತ ಮಾಡಿಕೊಳ್ಳಲು ಮುಂದಾಗಿದ್ದ. ಸಾಮ್ರಾಟ ಆಗಬೇಕೆಂದ್ರೆ ವಾಸುದೇವ ಕೃಷ್ಣನನ್ನ ಕೊಂದು ಯಾದವರನ್ನ ನಾಶಪಡಿಸಲು ಸಾಧ್ಯ. ನೀನು ಕೃಷ್ಣನನ್ನ ಕೊಂದರೆ ನಾವು ಪಾಂಡವರನ್ನ ನಾಶ ಮಾಡಿ ಇಂದ್ರಪ್ರಸ್ಥವನ್ನ ಜಯಿಸಬಹುದು ಎಂದ. ಹೀಗೆ ರಾಜಕಾರಣದ ಚಕ್ರವ್ಯೂಹದಲ್ಲಿ ಜರಾಸಂಧನನ್ನ ಸೆಳೆದಿದ್ದ ಶಕುನಿ. ಇದು ಜರಾಸಂಧ ರಾಜಸುಯಾಗ ಮಾಡಲು ತಂತ್ರವಾಗತ್ತೆ, ನಂತರ ದ್ವಾರಕೆ ಮೇಲೆ ದಾಳಿ ಮಾಡಬಹುದು ಎಂದುಕೊಂಡ. ಇಂದ್ರಪ್ರಸ್ಥದಲ್ಲಿ ಶ್ರೀಕೃಷ್ಣ ಪಾಂಡವರಿಗೆ ನೀವು ರಾಜಸುಯಾಗ ಮಾಡಬೇಕೆಂದರೆ ಮಗಧದ ಮೇಲೆ ದಾಳಿ ನಡೆಸಿ ಜರಾಸಂಧನನ್ನ ವಧೆ ಮಾಡಿದರೆ ನಿಮ್ಮ ಯಾಗಕ್ಕೆ ಮುನ್ನುಡಿಯಾಗತ್ತೆ ಎಂದು ಸಲಹೆ ಕೊಟ್ಟ. ಕೃಷ್ಣನ ಮಾತು ಕೂಡ ಸರಿಯಾಗಿದೆ ಎಂದುಕೊಂಡು ಅರ್ಜುನ ಭೀಮ ಇಬ್ಬರೂ ಕೃಷ್ಣನ ಜೊತೆ ಸೈನ್ಯದೊಂದಿಗೆ ಮಗಧದ ಕಡೆ ಪ್ರಯಾಣ ಬೆಳೆಸಿದರು. ಇತ್ತ ಜರಾಸಂಧನು ಹಸ್ತಿನಾಪುರದ ಜೊತೆ ತಾನು ಒಪ್ಪಂದ ಮಾಡಿಕೊಳ್ಬೇಕಾದ್ರೆ ಕರ್ಣ ಮತ್ತೆ ರಾಜನಾಗಬೇಕು ಎಂಬ ಷರತ್ತು ಮಾಡಿದ್ದ. ಕರ್ಣನನ್ನ ಮತ್ತೆ ರಾಜನಾಗಿ ಮಾಡುವೆ, ನೀನು ನನ್ನ ಪರವಾಗಿ ಸಮರ್ಪಣೆ ಮಾಡಿಕೊಂಡು ತನ್ನ ರಾಜ್ಯದ ಭಾಗವಾದ ಮಾಲಿನಿ ಪ್ರಾಂತ್ಯವನ್ನ ಕರ್ಣನಿಗೆ ಸ್ವೀಕಾರ ಮಾಡುವಂತೆ ಹೇಳಿದ ಜರಾಸಂಧ. ಆದರೆ ಕರ್ಣನಿಗೆ ಮತ್ತೆ ರಾಜನಾಗುವ ಯಾವುದೇ ಆಸೆ ಇರಲಿಲ್ಲ.
ಆದರೆ ಶಕುನಿಗೆ ಕೋಪ ಹೆಚ್ಚಾಗಿತ್ತು. ಆದರೂ ತನ್ನ ಕಾರ್ಯ ಸಾಧನೆ ಮಾಡಿಕೊಳ್ಬೇಕಾದ್ರಿಂದ ಕರ್ಣನ ಮನವೊಲಿಸಲು ದುರ್ಯೋಧನನ ಗೆಳೆತನದ ದಾಳ ಮಾಡಿಕೊಳ್ಳಲು ತಿಳಿಸ್ದ. ಕರ್ಣನು ದುರ್ಯೋಧನನಿಗೆ, ಮಿತ್ರ, ಕೈ ಜೋಡಿಸಿ ನಿನಗೆ ಕೈ ಮುಗಿವೆ ಮಿತ್ರ, ದಯವಿಟ್ಟು ನನ್ನ ಬದುಕಿಗೆ ಭಾರವಾಗುವಂತಹ ಆದೇಶ ನೀಡಬೇಡ ಎಂದ. ಇದನ್ನ ಕೇಳಿದ ದುರ್ಯೋಧನನಿಗೆ ಏನು ಮಾಡಬೇಕು ಎಂದು ತೋಚದೆ ಹೋಯಿತು. ಅವನಿಗೆ ಚಿಂತೆ ಹತ್ತಿತು, ಹೇಗೆ ಒಪ್ಪಿಸುವುದು ಎಂದು. ಶಕುನಿಗೆ ಪಾಂಡವರು ಮಗಧದ ಮೇಲೆ ಆಕ್ರಮಣ ಮಾಡಲು ಬರುತ್ತಿರುವ ಸೂಚನೆ ಸಿಕ್ಕಿತ್ತು. ನಿನಗೆ ಸಮಯವಿಲ್ಲ ದುರ್ಯೋಧನ, ನಿನ್ನ ಗೆಳೆಯನಿಗೆ ತಿಳಿಸಿ ಹೇಳು, ಸಂದರ್ಭ ನಮ್ಮ ಕೈಮೀರಿ ಹೋಗುವುದು ಎಂದು ಹೇಳಿ ಅಲ್ಲಿಂದ ಹೊರಟ. ಕರ್ಣ, ನಿನಗೆ ನಾನು ಹಿಂದೊಮ್ಮೆ ಸೂತಪುತ್ರ ಎಂದು ಕರೆದಿದ್ದೆ ಗೆಳೆಯ, ನನ್ನನ್ನು ಕ್ಷಮಿಸಿಬಿಡು, ರಾಜ್ಯವನ್ನ ಸ್ವೀಕರಿಸು, ಇದು ನನ್ನ ಪ್ರತಿಷ್ಠೆಯಾಗಿದೆ ಎಂದು ಕೈ ಮುಗಿದು ಬೇಡಿಕೊಂಡ. ಕರ್ಣನಿಗೆ ಗೆಳೆತನ ಬಿಟ್ಟುಕೊಡಲಾಗುತ್ತಿಲ್ಲ. ಬರುವಾಗ ತನ್ನ ಪತ್ನಿ ವೃಷಾಲಿನಿ ಹೀಗೆ ಹೇಳಿದ್ಲು, ಅವರನ್ನ ಕಾಪಾಡಿ ಬರಬೇಕು, ನಮಗೆ ಯಾವ ರಾಜ್ಯ ಬೇಡ ಎಂದು ಹೇಳಿ ದುಃಖದಿಂದಲೇ ಕಳುಹಿಸಿದ್ಲು. ಎಲ್ಲವನ್ನು ನೆನಪಿಸಿಕೊಂಡು ತ್ರಿಶಂಕು ಮನಸ್ಥಿತಿಯಲ್ಲಿ ನಿಂತಿದ್ದ ಕರ್ಣ, ಅವನಿಗೆ ಎಲ್ಲದಕ್ಕಿಂತ ಮಿಗಿಲಾದದ್ದು ಗೆಳೆತನವೇ. ಗೆಳೆತನದ ಕಡೆಗೆ ಮತ್ತೆ ಕೈ ಚಾಚಿದ. ಶಕುನಿಯ ಕುತಂತ್ರ ಫಲಿಸಿತ್ತು. ಆದರೆ ಕರ್ಣನ ಮನದಲ್ಲಿ ನೋವು ತುಂಬಿತ್ತು. ತನ್ನ ಪತ್ನಿಗೆ ಕೊಟ್ಟ ಮಾತು ಉಳಿಸಿಕೊಳ್ಳಲು ಆಗುತ್ತಿಲ್ಲ. ತನ್ನ ಕಷ್ಟದ ಸಮಯದಲ್ಲಿ ಜೊತೆ ನಿಂತು ಆಕಾಶದಲ್ಲಿ ಕಾಣುವ ಧ್ರುವ ತಾರೆಯಂತೆ ಮಿನುಗುತ್ತಾ ಸರಿ ದಾರಿಯಲ್ಲಿ ಕರೆದೊಯ್ಯುವವಳು ಅವಳು. ಅವಳಿಗೆ ಏನು ಹೇಳಲಿ ಎಂದು ನೆನೆಯುತ್ತಿದ್ದ. ಮತ್ತೊಂದು ಕಡೆ ಕೃಷ್ಣನಿಗೆ ಇವರ ಮೈತ್ರಿ ಸೂಚನೆ ದೊರೆಯಿತು. ಪಾರ್ಥ ಹಾಗೂ ಭೀಮನನ್ನ ತಡೆದು, ನಾವು ಇಂದ್ರಪ್ರಸ್ಥದ ಯುವರಾಜರಾಗಿ ಮಗಧಕ್ಕೆ ಹೋಗುವುದು ಬೇಡ ಅರ್ಜುನ ಭೀಮ, ನಾವು ಬ್ರಾಹ್ಮಣ ಮಲ್ಲರಾಗಿ ಮಗಧಕ್ಕೆ ಹೋಗೋಣ ಎಂದ. ಅವನ ಮಾತಿಗೆ ಇಬ್ಬರೂ ಒಪ್ಪಿಗೆ ಸೂಚಿಸಿ ಮಗಧಕ್ಕೆ ಬ್ರಾಹ್ಮಣ ಮಲ್ಲರಾಗಿ ಹೊರಟರು. ಮಗಧಕ್ಕೆ ಬಂದಾಗ ಅಲ್ಲಿ ಕೃಷ್ಣನ ಭಕ್ತರನ್ನ ಸೆರೆ ಹಿಡಿದು ಅವರಿಗೆ ಚಿತ್ರಹಿಂಸೆ ಕೊಡುತ್ತಿದ್ದ ಜರಾಸಂಧ ಅವರ ಬಲಿ ಕೊಡಲು ಒಬ್ಬೊಬ್ಬರಾಗಿ ಸಾಲಾಗಿ ನಿಲ್ಲಿಸಿದ. ಜನರೇ ಓಡಾಡದ ನಿರ್ಜನ ಪ್ರದೇಶದಲ್ಲಿ ಆ ಮುಗ್ಧ ಜನರ ಬಲಿ ಪಡೆಯಲಾಗುತ್ತಿತ್ತು. ಅಂತಹ ಜಾಗದಲ್ಲಿ ಬ್ರಾಹ್ಮಣ ವೇಷದಲ್ಲಿದ್ದರು ವಾಸುದೇವ, ಭೀಮ ಹಾಗೂ ಮಧ್ಯಪಾಂಡವ. ಕೃಷ್ಣನು ಜರಾಸಂಧನಿಗೆ ಭೀಮನನ್ನ, ವೃಕೋದರ ನನ್ನ ಮಿತ್ರ, ನಿಮ್ಮ ಜೊತೆ ಮಲ್ಲಯುದ್ಧ ಮಾಡಲು ಬಯಸುತ್ತಾನೆ, ಸಾಯುವ ಮೊದಲು ಅವನ ಜೊತೆ ಮಲ್ಲಯುದ್ಧ ಮಾಡಿ ಎಂದು ಹೇಳಿದ. ಜರಾಸಂಧನಿಗೆ ನಗು ಬಂತು. ಎಂತಹ ಹುಚ್ಚು ಬ್ರಾಹ್ಮಣರು ಇವರು, ನನ್ನ ಜೊತೆ ಮಲ್ಲಯುದ್ಧಕ್ಕೆ ಬಂದಿದ್ದಾನೆ. ಜರಾಸಂಧನಿಗೆ ಇದು ವಾಸುದೇವನು ಆಡುತ್ತಿರುವ ಆಟವೆಂದು ತಿಳಿದಿರಲಿಲ್ಲ. ನನ್ನ ಜೊತೆ ಮಲ್ಲಯುದ್ಧ ಮಾಡುವ ಆಸೆಯ ಬ್ರಾಹ್ಮಣ, ಆದರೆ ನಿಮ್ಮ ಶಕ್ತಿ ನನಗಿಂತ ಕಡಿಮೆ ಇದೆ, ಇಂತಹ ಬಡ ಬ್ರಾಹ್ಮಣನ ಜೊತೆ ನಾನು ಮಲ್ಲಯುದ್ಧ ಮಾಡಬೇಕೇ ಎಂದ. ಅವನ ಅಪಹಾಸ್ಯಕ್ಕೆ ವಾಸುದೇವನು ನಗುತ್ತಾ, ಇಲ್ಲಿ ಯಾರೂ ಕೂಡ ಶಕ್ತಿಹೀನರಲ್ಲ, ಸಮಯ ಸಂದರ್ಭ ಬಂದಾಗ ಅವರ ಶಕ್ತಿಯ ಮಹತ್ವ ತಿಳಿಯುತ್ತೆ. ನಿನಗೆ ಅಹಂಕಾರ ತಲೆಗೇರಿದೆ, ಆ ಮುಗ್ಧ ಜನರ ಬಲಿ ಪಡೆದರೆ ನಿನಗೆ ಏನು ಸಿಗುತ್ತೆ ಜರಾಸಂಧ?
ನೀನು ಆ ಜನರ ಬಲಿ ಪಡೆಯುವುದು ನಿಲ್ಲಿಸು, ಇಲ್ಲವೆಂದರೆ ನಿನ್ನ ಮರಣವಾಗುವುದು ಎಂದ ವಾಸುದೇವ. ಆದರೆ ಜರಾಸಂಧನಿಗೆ ಮದ ಹೆಚ್ಚಾಗಿತ್ತು. ಹಾದಿಯಲ್ಲಿ ಹೋಗುವ ಬಡ ಬ್ರಾಹ್ಮಣರು ನನಗೆ ಪ್ರಾಣ ಭಿಕ್ಷೆ ಕೊಡ್ತಿದ್ದಾರಾ? ನಾನು ಮಲ್ಲಯುದ್ಧವನ್ನ ಸ್ವೀಕರಿಸುವೆ, ಬಾ ಬ್ರಾಹ್ಮಣ, ನನ್ನ ಜೊತೆ ಮಲ್ಲಯುದ್ಧ ಮಾಡು ಎಂದ. ಭೀಮನು ಕೂಡ ಜರಾಸಂಧನ ಅಪಹಾಸ್ಯ ಮಾಡುತ್ತಾ, ಯಾವ ಕಾಲನ್ನು ಕೀಳಲಿ ಮಹಾರಾಜ ಎಂದು ಹೇಳಿದ. ಜರಾಸಂಧ, ನಿನಗೆ ಯಾವ ಕಾಲು ಬೇಕು ಕಿತ್ತುಕೋ ಎಂದ. ಭೀಮ ನಗುತ್ತಾ, ನನಗೆ ಎರಡು ಕಾಲುಗಳು ಬೇಕು, ಇಲ್ಲೇ ನಿನ್ನ ಸಂಹಾರ ಮಾಡುವೆ ಎಂದ. ಇಷ್ಟು ಅಹಂಕಾರ ಬೇಡ ಮಲ್ಲ. ಭೀಮನು ಮಾತ್ರ ಮತ್ತೆ ಮತ್ತೆ ಅಪಹಾಸ್ಯ ಮಾಡುತ್ತಾ, ನನಗೆ ನಿನ್ನ ಎರಡು ಕಾಲುಗಳು ಬೇಕು ಎಂದು ಮಲ್ಲಯುದ್ಧವನ್ನ ಆರಂಭಿಸಿದ. ರಾಜನ ಕಾಲುಗಳನ್ನು ಹಿಡಿದು ಎಸೆದ ಭೀಮ. ಜರಾಸಂಧನಿಗೆ ಮೈಯಲ್ಲಿ ನೋವುಂಟಾಯಿತು. ಮೈ ಕೊಡವಿ ಮೇಲೆದ್ದು ಯಾರು ನೀವೆಲ್ಲ ಎಂದು ಕೇಳಿ ಕೃಷ್ಣನನ್ನ ನೋಡಿದ. ಆದರೆ ಕೃಷ್ಣನದ್ದು ನಗು ಮಾತ್ರ. ಅವನೇ ಅಲ್ಲವೇ ಈ ನಾಟಕದ ಸೂತ್ರಧಾರ. ಜರಾಸಂಧ ಕೃಷ್ಣನನ್ನ ದಿಟ್ಟಿಸುತ್ತಾ, ನೀನು ವಾಸುದೇವನಲ್ಲವೇ? ಕಪಟಿ, ಇಲ್ಲೂ ಕೂಡ ನಿನ್ನ ಮೋಸದ ಆಟ ಆಡ್ತಿದ್ದೀಯಾ ಎಂದ ಕೋಪದಿಂದ. ವಾಸುದೇವ ಮಾತ್ರ ನಗುತ್ತಾ, ನಿನ್ನ ಜೊತೆ ಮಲ್ಲಯುದ್ಧ ಮಾಡುತ್ತಿರುವುದು ಪಾಂಡುಪುತ್ರ ಭೀಮ, ನಾನು ಮೋಸ ಆಟ ಆಡುತ್ತಿಲ್ಲ ಜರಾಸಂಧ. ನೀನು ಈ ಮುಗ್ಧ ಜನರನ್ನ ಶೋಷಣೆ ಮಾಡುತ್ತಿದ್ದೀಯಾ. ನಿನ್ನ ಉದ್ದಟತನ ಹೆಚ್ಚಾಗಿದೆ. ನಿನ್ನಂಥವರನ್ನ ಎಚ್ಚರಿಸಲು ದೇವರು ಅವತಾರ ಎತ್ತಿ ಬರಬೇಕಾಗತ್ತೆ. ಅದಕ್ಕೆ ಬಂದಿರುವೆ ಈಗ. ಈಗಲೂ ಎಚ್ಚರಿಸುವೆ ನಿನಗೆ. ನಿನ್ನ ಪಾಪವೆಲ್ಲ ಕ್ಷಮಿಸುವೆ ಹೇಳು. ಆ ಜನರನ್ನ ಸೆರೆಯಿಂದ ಬಿಟ್ಟು ಬಿಡು. ಆ ರಾಜ್ಯದಲ್ಲಿ ಉತ್ತಮ ಆಡಳಿತ ಮಾಡುವೆ ಎಂದು ಹೇಳು ಎಂದು ಶ್ರೀಕೃಷ್ಣ ಪರಮಾತ್ಮನೇ ಶಾಂತ ಚಿತ್ತತೆಯಿಂದ ಕೇಳುತ್ತಿದ್ದ. ಒಮ್ಮೆ ಒಂದು ಅವಕಾಶ ನೀಡುವ, ಸೃಷ್ಟಿಯಲ್ಲಿ ಎಲ್ಲರೂ ತಪ್ಪು ಮಾಡುತ್ತಾರೆ, ಒಂದು ಅವಕಾಶ ಕೊಟ್ಟರೆ ಎಲ್ಲವೂ ಬದಲಾಗತ್ತೆ ಎಂಬುದು ವಾಸುದೇವನ ಯೋಚನೆಯಾಗಿತ್ತು. ಆದರೆ ಜರಾಸಂಧನಿಗೆ ಬೇಕಾದದ್ದು ಕೃಷ್ಣನ ಮರಣ. ಜೋರಾಗಿ ನಗುತ್ತಾ, ನೀನು ನನಗೆ ಪ್ರಾಣ ಭಿಕ್ಷೆ ನೀಡುತ್ತಿರುವೆಯಾ? ಬೇಡ, ಮೊದಲು ಭೀಮನನ್ನ ಕೊಂದು ಅರ್ಜುನನ ಬಲಿ ಪಡೆದು ನಿನ್ನ ಸಂಹಾರ ಮಾಡುವೆ ಎಂದು ಭೀಮನೊಂದಿಗೆ ಮಲ್ಲಯುದ್ಧಕ್ಕೆ ನಿಲ್ಲುತ್ತಾನೆ. ಭೀಮನ ಮುಂದೆ ತೊಡೆ ತಟ್ಟಿ ನಿಲ್ಲುತ್ತಾ ಒಬ್ಬರ ಮೇಲೆ ಒಬ್ಬರು ಬೀಳುತ್ತಾ ಮಲ್ಲಯುದ್ಧವನ್ನ ಆರಂಭಿಸಿದರು. ಅವರನ್ನೇ ನೋಡುತ್ತಾ ನಿಂತಿದ್ದ ಶಕುನಿಗೆ ಆ ಬ್ರಾಹ್ಮಣರು ಯಾರು ನಮಗೆ ತಿಳಿದ ಹಾಗೆ ಕಾಣುತ್ತಿದೆ ಎಂದು ಹೇಳಿ ಕೃಷ್ಣನ ಗುರುತು ಹಿಡಿದು ಹೇಗಾದರೂ ಜರಾಸಂಧನನ್ನ ಮಲ್ಲಯುದ್ಧ ಮಾಡದಂತೆ ತಡೆಯಲು ತೆರಳುತ್ತಾನೆ. ಆದರೆ ಜರಾಸಂಧ ಹಾಗೂ ಭೀಮ ಮದ ಗಜಗಳಂತೆ ಹೋರಾಡುತ್ತಿರುತ್ತಾರೆ. ಭೀಮನನ್ನ ತಿರುವಿ ಮೇಲೆ ಎತ್ತಿ ಎಸೆಯುತ್ತಾನೆ. ಪಾಂಡುಪುತ್ರನ ಶಕ್ತಿ ಇಷ್ಟೇನಾ? ಮೊದಲೇ ತಿಳಿದಿದ್ದರೆ ನನ್ನ ಮೊಮ್ಮಗನನ್ನ ನಿನ್ನ ಜೊತೆ ಯುದ್ಧಕ್ಕೆ ಬಿಡುತ್ತಿದ್ದೆ ಎಂದು ನಗುತ್ತಿದ್ದ. ಭೀಮ ಕೋಪದಿಂದ ಜರಾಸಂಧನನ್ನ ತಲೆ ಕೆಳಗೆ ಮಾಡಿಕೊಂಡು ಎರಡು ಭಾಗ ಮಾಡಿ ಎಸೆಯುತ್ತಾನೆ. ಆದರೆ ಜರಾಸಂಧನ ದೇಹ ಮತ್ತೆ ಕೂಡುತ್ತದೆ. ಅದನ್ನ ನೋಡಿದ ಭೀಮನಿಗೆ ಆಶ್ಚರ್ಯ.
ಮತ್ತೆ ಇಬ್ಬರು ಯುದ್ಧಕ್ಕೆ ನಿಂತಾಗ ಈ ಬಾರಿ ಭೀಮ ಅವನನ್ನ ತಲೆ ಕೆಳಗೆ ಮಾಡಿ ಎರಡು ಭಾಗ ಮಾಡ್ತಾನೆ. ಜರಾಸಂಧನ ದೇಹ ಮತ್ತೆ ಮತ್ತೆ ಕೂಡಿಕೊಳ್ಳುತ್ತಿರುತ್ತೆ. ಭೀಮನಿಗೆ ಏನು ಮಾಡುವುದು ಎಂದು ತಿಳಿತಿಲ್ಲ. ಒಂದು ಕಡೆ ವಿಪರೀತ ದಣಿವಾಗಿದೆ, ಮತ್ತೊಂದು ಕಡೆ ಜರಾಸಂಧನ ವಧೆ ಮಾಡಲೇಬೇಕು. ಮತ್ತೆ ಅವನ ಜೊತೆ ಕಾದಾಟಕ್ಕೆ ನಿಂತು ಕೃಷ್ಣನ ಕಡೆ ತಿರುಗ್ತಾನೆ. ಕೃಷ್ಣನು ತನ್ನ ಕೈಯಲ್ಲಿ ಒಂದು ಸಣ್ಣ ಕಡ್ಡಿಯನ್ನ ಹಿಡಿದು ತನ್ನ ಬಲಗಡೆ ಬರುವ ಕಡ್ಡಿಯನ್ನ ಎಡಭಾಗಕ್ಕೆ, ಎಡಗೈಯ ಕಡ್ಡಿಯನ್ನ ಬಲಭಾಗಕ್ಕೆ ಎಸೆದು ತೋರಿಸ್ತಾನೆ. ಭೀಮನು ಅದೇ ರೀತಿ ಅನುಸರಿಸಿ ಜರಾಸಂಧನನ್ನ ಭಾಗ ಮಾಡಿ ಎಡಕಡೆ ಇರುವ ಭಾಗವನ್ನ ಬಲಕ್ಕೆ, ಬಲಕ್ಕಿರುವ ಭಾಗವನ್ನ ಎಡಕ್ಕೆ ಎಸಿತಾನೆ. ಹೀಗೆ ಓರ್ವ ಮಹಾದುರುಳನ ಅಂತ್ಯ ಅನಾಯಾಸವಾಗಿ ಆಗತ್ತೆ. ಜರಾಸಂಧನ ಕಥೆಯಲ್ಲೂ ನಮ್ಮೆಲ್ಲರಿಗೂ ಪಾಠವಾಗಿ ನಿಲ್ಲುವಂಥದ್ದು ಅವಕಾಶ ಮಾತ್ರ. ಪರಮಾತ್ಮ ಅವರಿಗಾಗಿ ನಾನಾ ಅವಕಾಶಗಳನ್ನು ನೀಡಿದ, ಮನಃ ಪರಿವರ್ತನೆಗಾಗಿ ನಾನಾ ರೀತಿಯಲ್ಲಿ ಒಲಿಸಲು ಪ್ರಯತ್ನಿಸಿದ. ಆದರೆ ಅವನ ಮನಸ್ಥಿತಿಯಿಂದಲೇ ಜರಾಸಂಧ ಅತಿ ಕ್ರೂರವಾಗಿ ಹತನಾದ. ಹುಟ್ಟು ವಿಚಿತ್ರವಾಗಿತ್ತು, ಸಾವು ಕೂಡ ಅಷ್ಟೇ ಭೀಕರವಾಗಿತ್ತು. ಹೀಗೆ ನಾವು ತಪ್ಪು ಮಾಡುವಾಗ ಭಗವಂತ ಒಮ್ಮೆಯಾದರೂ ಬಂದು ಎಚ್ಚರಿಸ್ತಾನೆ. ನಾವೆಲ್ಲರೂ ಅದನ್ನ ಅರಿಯಬೇಕಷ್ಟೇ. ಇವಿಷ್ಟು ಜರಾಸಂಧನ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.